ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ CurriculumBySS your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಹೇಳಿಸಿ. ಪಾಠ 9, ಪಾಠಪೂರ್ವ ಚಟುವಟಿಕೆ. ಚಿತ್ರ ತೋರಿಸಿ ಪದ ಹೇಳಿಸಿ. ಇಲ್ಲಿ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಆ ಚಿತ್ರಗಳು ಏನು ಅಂತ ಹೇಳಿ ನಾವು ಪದಗಳನ್ನ ಓದುತ್ತಾ ಹೇಳಬೇಕು. ಮೊದಲನೇ ಚಿತ್ರ ಏನಿದು? ಆಗಸ. ಇದು ಆಗಸ ಅಥವಾ ಆಕಾಶ ಅಂತೀವಲ್ಲ ಅದು. ಎರಡನೇ ಚಿತ್ರ ಚಂದಿರ. ಇವನು ಯಾರು? ಚಂದಿರ. ಚಂದಿರನ ಇಲ್ಲಿ ತೋರಿಸಿದ್ದಾರೆ. ಮೂರನೇ ಚಿತ್ರ ರವಿ. ರವಿ ಅಂದ್ರೆ ಯಾರು? ಸೂರ್ಯ ಅಂತೀವಲ್ಲ ನಾವು, ಅದು ರವಿ. ರವಿ ಅನ್ನೋದು ಇನ್ನೊಂದು ಪದ ಸೂರ್ಯಗೆ. ತಾರೆ. ಮುಂದಿನ ಚಿತ್ರ ಯಾವುದು? ತಾರೆ. ತಾರೆ ಅಂದ್ರೆ ನಕ್ಷತ್ರಗಳು. ಮೋಡ. ಇದು ಯಾವುದು? ಮೋಡ. ಮೋಡನ ನೀವೆಲ್ಲ ನೋಡಿರ್ತೀರಲ್ಲ ಆಕಾಶದಲ್ಲಿ, ಅದು ಮೋಡ. ಮುಂದಿನ ಚಿತ್ರ ಮನೆ. ಇದೇನು? ಮನೆ. ದೀಪ. ದೀಪ ನಾವು ಹಚ್ತೀವಲ್ಲ ಮನೆಯಲ್ಲಿ, ಅದು ದೀಪ. ನೀರಿನ ಅಲೆ. ಇದೇನು? ನೀರಿನ ಅಲೆ. ಈ ರೀತಿ ನೀರಿನ ಅಲೆ ನಾವ್ ಎಲ್ಲಿ ನೋಡ್ಲಿಕ್ಕೆ ಸಾಧ್ಯ? ಸಮುದ್ರಗಳಲ್ಲಿ ಈ ರೀತಿ ನೀರಿನ ಅಲೆಯನ್ನ ನೋಡ್ಲಿಕ್ಕೆ ಸಾಧ್ಯ. ಈಗ ಎಲ್ಲಾ ಪದಗಳನ್ನ ಇನ್ನೊಮ್ಮೆ ಹೇಳೋಣ. ಆಗಸ, ಚಂದಿರ, ರವಿ, ತಾರೆ, ಮೋಡ, ಮನೆ, ದೀಪ, ನೀರಿನ ಅಲೆ. 9. ಚಂದಿರನೇತಕೆ ಓಡುವ ನಮ್ಮ ಪದ್ಯ. ಕವಿ ನೀರೇ ಹಿರೇಮಠ. ಈ ಪದ್ಯವನ್ನು ರಾಗವಾಗಿ ಹಾಡಿ ಮಕ್ಕಳಿಂದ ಹಾಡಿಸಿ. ಈಗ ಈ ಪದ್ಯವನ್ನ ನಾವು ಹಾಡೋಣವಾ? ಚಂದಿರನೇತಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಚಂದಿರನೇತಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿ ಹವೆ, ಅರಳೆಯು ಮುತ್ತಿ ಮೈಯನು ಸುತ್ತಿ ಚಂದ್ರನ ಬಿಗಿಯುವವೇ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿ ಹವೆ, ಅರಳೆಯು ಮುತ್ತಿ ಮೈಯನು ಸುತ್ತಿ ಚಂದ್ರನ ಬಿಗಿಯುವವೇ.
ಚಂದಿರನೇತಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು. ಕರಗಿದ ಮೋಡದ ಸೆರೆಯನು ಹರಿಯುತ ಬಾನಲಿ ತೇಲುವನು. ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು. ಕರಗಿದ ಮೋಡದ ಸೆರೆಯನು ಹರಿಯುತ ಬಾನಲಿ ತೇಲುವನು. ಚಂದಿರನೇತಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಚಂದಿರನೆನ್ನಯ ಗೆಳೆಯನು ಅಮ್ಮ ನನ್ನುಡನಾಡುವನು. ನಾನು ಓಡಲು ತಾನು ಓಡುವ ಚೆನ್ನಿಗ ಚಂದಿರನು. ಚಂದಿರನೆನ್ನಯ ಗೆಳೆಯನು ಅಮ್ಮ ನನ್ನುಡನಾಡುವನು. ನಾನು ಓಡಲು ತಾನು ಓಡುವ ಚೆನ್ನಿಗ ಚಂದಿರನು. ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ, ನಿನ್ನಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನು ಬೆಳಗೀಗ. ಚಂದಿರನೇತಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಇಲ್ಲಿ ಒಂದು ಮಗು ಅಮ್ಮನನ್ನ ಕುರಿತು ಹೇಳ್ತಾ ಇದೆ ಚಂದಿರನ್ ಬಗ್ಗೆ. ಚಂದಿರ ಏಕ್ ಓಡ್ತಾ ಇದ್ದಾನೆ ಅಮ್ಮ, ಅವ್ನ್ ಮೋಡಕ್ ಹೆದರಿದನ ಅಂತ ಮಗು ಇಲ್ಲಿ ಅಮ್ಮನಿಗೆ ಕೇಳ್ತಾ ಇದೆ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಅಂದ್ರೆ ಬೆಳ್ಳಿ ಅಂದ್ರೆ ಯಾವ ಬಣ್ಣ ಇರತ್ತೆ? ಬಿಳಿ ಬಣ್ಣದ ಮೋಡವನ್ನ ಕಂಡು ಚಂದಿರ ಬೆದರಿಹನೆ ಅಂದ್ರೆ ಚಂದ್ರನ್ಗೆ ಹೆದರಿಕೆ ಆಯ್ತಾ ಅಮ್ಮ ಅಂತ ಒಂದು ಮಗು ಅಮ್ಮನಿಗೆ ಕೇಳ್ತಾ ಇದೆ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿವೆ. ಮಗುಗೇನು ಅಂದ್ರೆ ಮೋಡಗಳು ಹೇಗಾಗತ್ತೆ? ಹಿಂಜಿದ ಅರಳೆಯು ಅಂದ್ರೆ ಹತ್ತಿಯು ಗಾಳಿಗೆ ಹಾರಿ, ಹಿಂಜಿದ ಅರಳೆ ಅಂದ್ರೆ ಬಿಡಿಸಿದ ಹತ್ತಿಯು ಗಾಳಿಗೆ ಹಾರಿ ಮೋಡಗಳಾಗ್ತಿದ್ಯಾ ಅಂತ ಅದು ಅಮ್ಮನಿಗೆ ಕೇಳತ್ತೆ. ಆ ಗಾಳಿಗೆ ಹಾರಿರುವ ಹತ್ತಿಯು ಚಂದ್ರನನ್ನ ಸುತ್ತುವರಿತಿದ್ಯಾ ಅಂತ ಮಗು ಅಮ್ಮನಿಗೆ ಕೇಳ್ತಾ ಇದೆ.
ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು. ಮಂಜಿನ ಗಡ್ಡೆ, ಮಂಜು ಯಾವ ಕಲರ್ ಇರತ್ತೆ? ಬಿಳಿ ಬಣ್ಣದಿರತ್ತೆ. ಆ ಬಿಳಿ ಬಣ್ಣದ ಮೋಡ ಕರಗ್ತಾ ಇರುವಾಗ ಚಂದಿರಂಗೆ ಖುಷಿ ಆಗತ್ತೆ ಅಂತ ಮಗು ಅಮ್ಮನಿಗೆ ಹೇಳ್ತಾ ಇದೆ. ಆ ಕರಗಿರುವ ಮೋಡವನ್ನ ಸರಿಸ್ತಾ ಚಂದಿರ ಬಾನಲ್ಲಿ ತೇಲ್ತಾ ಇದ್ದಾನೆ ಅಂತ ಮಗು ಅಮ್ಮನಿಗೆ ಹೇಳತ್ತೆ. ಚಂದಿರ ನಿನ್ನೆಯ ಗೆಳೆಯನು ಅಮ್ಮ ನನ್ನೊಡನಾಡುವನು. ಚಂದಿರ ನನ್ನ ಸ್ನೇಹಿತ, ಅವನ್ ನನ್ ಜೊತೆ ಆಡ್ತಾನೆ ಅಂತ ಮಗು ಅಮ್ಮನಿಗೆ ಹೇಳ್ತಿದೆ. ಹಾಗೆ ನಾನ್ ಓಡ್ಬೇಕಾದ್ರೂ ಚಂದಿರನು ನನ್ ಜೊತೆ ಓಡ್ತಾನೆ ಅಂತ ಇಲ್ಲಿ ಮಗು ಹೇಳ್ತಿದೆ. ನೀವು ಹಾಗೆ ಅಲ್ವಾ, ನೀವೆಲ್ ಹೋದ್ರು ಚಂದಿರ ನಿಮ್ಮನ್ನ ಹಿಂಬಾಲಿಸ್ತಾನಲ್ಲ, ಅದೇ ರೀತಿ ನಾನ್ ಓಡ್ಬೇಕಾದ್ರೂ ಚಂದಿರ ನನ್ ಹಿಂದೆನೆ ಓಡ್ತಾನೆ ಅಂತ ಮಗು ಇಲ್ಲಿ ಅಮ್ಮನಿಗೆ ಹೇಳ್ತಿದೆ. ಆಮೇಲೆ ಏನನ್ನತ್ತೆ ಮಗು ಚಂದಿರನಿಗೆ? ಬಾಬಾ ಚಂದಿರ ಬೆಳ್ಳಿಯ ಚಂದಿರ. ಏನಕ್ ಬೆಳ್ಳಿಯ ಚಂದಿರ ಅನ್ನತ್ತೆ? ಚಂದಿರನ ಬಣ್ಣ ಬಿಳುಪು, ಬಿಳಿಯಾಗಿರತ್ತೆ, ಅದಕ್ಕೆ ಬೆಳ್ಳಿಯ ಚಂದಿರ, ಬೆಳ್ಳಿ ತರ ಕಾಣ್ತಾನೆ ಚಂದಿರ, ನಮ್ಮ ಮನೆಗ್ ಬಾ ನೀನು ಅಂತ ಹೇಳ್ತಾನೆ. ನಿನ್ನ ಬೆಳಕನ್ನ ಎಲ್ಲೆಡೆ ಚೆಲ್ಲಿ, ಅಂದ್ರೆ ನಮ್ಮ ಮನೇಲೆಲ್ಲ ನಿಮ್ ಬೆಳಕ್ ಚೆಲ್ಲಿ, ಮನವನ್ನ ಬೆಳಗು ಅಂದ್ರೆ ಮನಸ್ಸಿಗೆ ಖುಷಿ ಕೊಡುವಂತ ಮಗು ಇಲ್ಲಿ ಚಂದಿರನಿಗೆ ಈ ಮಾತನ್ನ ಹೇಳ್ತಾ ಇದೆ. ಅಭ್ಯಾಸ ಓದಿ ಹೇಳಿ. ಇಲ್ಲಿ ಶಬ್ದಗಳನ್ನ ಕೊಟ್ಟಿದ್ದಾರೆ, ಅದನ್ನ ನಾವು ಹೇಳ್ಬೇಕು. ಮೊದಲನೇ ಶಬ್ದ ಚಂದಿರ, ಓಡು, ಮೋಡ ಮೋಡ, ಹೆದರು ಹೆದರು, ಬೆಳ್ಳಿ ಬೆಳ್ಳಿ, ಅಲೆ, ಕಂಡು, ಬೆದರಿಹ ಬೆದರಿಹ, ಹಿಂಜಿದ ಹಿಂಜಿದ, ಅರಳೆ ಅರಳೆ, ಗಾಳಿ ಗಾಳಿ, ಹಾರಿ ಹಾರಿ, ಮುತ್ತಿ ಮೈ, ಸುತ್ತಿ ಬಿಗಿ, ಮಂಜಿನ ಗಡ್ಡೆ, ಕರಗು, ನಗು, ಸೆರೆ, ಹರಿ, ಬಾನು, ತೇಲು, ಎನ್ನಯ, ಗೆಳೆಯ, ಅಮ್ಮ, ನನ್ನೊಡನೆ, ಆಡು, ನಾನು, ತಾನು, ಚೆನ್ನಿಗ, ಬೆಳ್ಳಿ, ನಮ್ಮ, ಮನೆ, ಬೆಳಕು, ಎಲ್ಲೆಡೆ, ಚೆಲ್ಲಿ, ಮನ, ಬೆಳಗು. ಇನ್ನೊಮ್ಮೆ ಹೇಳೋಣವಾ? ಚಂದಿರ, ಓಡು, ಮೋಡ, ಹೆದರು, ಬೆಳ್ಳಿ, ಅಲೆ, ಕಂಡು, ಬೆದರಿಹ, ಹಿಂಜಿದ, ಅರಳೆ, ಗಾಳಿ, ಹಾರಿ, ಮುತ್ತಿ ಮೈ ಸುತ್ತಿ ಬಿಗಿ ಮಂಜಿನ ಗಡ್ಡೆ ಕರಗು ನಗು ಸೆರೆ ಹರಿ ಬಾನು ತೇಲು ಎನ್ನಯ ಗೆಳೆಯ ಅಮ್ಮ ನನ್ನೊಡನೆ ಆಡು ನಾನು ತಾನು ಚೆನ್ನಿಗ ಬೆಳ್ಳಿ ನಮ್ಮ ಮನೆ ಬೆಳಕು ಎಲ್ಲೆಡೆ ಚೆಲ್ಲಿ ಮನ ಬೆಳಗು. ಅಭ್ಯಾಸ. ಮುಂದೆ ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದಗಳನ್ನು ಮಕ್ಕಳಿಂದ ಹೇಳಿಸಿ. ಇಲ್ಲಿ ಪದ್ಯನ ಈಗ ನಾವು ಓದಿದ್ವಲ್ಲ, ಹಾಡಿದ್ವಲ್ಲ, ಆ ಪದ್ಯದಲ್ಲಿ ಕೆಲವೊಂದು ಸಾಲುಗಳನ್ನ ಇಲ್ಲಿ ಬಿಟ್ಟಿದ್ದಾರೆ. ಆ ಬಿಟ್ಟಿರುವ ಸಾಲುಗಳನ್ನ ನಾವು ಹೇಳ್ಬೇಕು. ಮೊದಲನೇ ಸಾಲು, ಬೆಳ್ಳಿಯ ಮೋಡದ ಡ್ಯಾಶ್ ಕಂಡು ಚಂದಿರ ಬೆದರಿಹನೆ. ಬೆಳ್ಳಿಯ ಮೋಡದ ಏನು? ಅಲೆಗಳ ಕಂಡು ಚಂದಿರ ಬೆದರಿಹನೆ. ಅರಳೆಯು ಮುತ್ತಿ ಡ್ಯಾಶ್ ಸುತ್ತಿ ಚಂದ್ರನ ಬಿಗಿಯುವವೆ. ಅರಳೆಯು ಮುತ್ತಿ ಮೈಯನು ಸುತ್ತಿ, ಮೈಯನು ಸುತ್ತಿ ಚಂದ್ರನ ಬಿಗಿಯುವವೆ. ಮುಂದಿನ ಸಾಲು, ಮಂಜಿನ ಡ್ಯಾಶ್ ಮೋಡವು ಕರಗಲು ಚಂದಿರ ನಗುತಿಹನು. ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು. ನಾನು ಓಡಲು ತಾನೂ ಓಡುವ ಏನು ಡ್ಯಾಶ್ ಚಂದಿರನು. ನಾನು ಓಡಲು ತಾನು ಓಡುವ ಚೆನ್ನಿಗ ಚಂದಿರನು. ಇನ್ನೊಮ್ಮೆ ಹೇಳೋಣ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ, ಅರಳೆಯು ಮುತ್ತಿ ಮೈಯನ್ನು ಸುತ್ತಿ ಚಂದ್ರನ ಬಿಗಿಯುವವೆ, ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನೆ, ನಾನು ಓಡಲು ತಾನು ಓಡುವ ಚೆನ್ನಿಗ ಚಂದಿರನು. ಅಭ್ಯಾಸ. ಪದ್ಯದ ಒಂದು ಸಾಲನ್ನು ನೀಡಿದೆ, ಮುಂದಿನ ಸಾಲನ್ನು ಮಕ್ಕಳಿಂದ ಹೇಳಿಸಿ. ಇಲ್ಲಿ ಪದ್ಯದ ಎಲ್ಲ ಒಂದು ಇಷ್ಟು ಸಾಲುಗಳನ್ನ ಕೊಟ್ಟಿದ್ದಾರೆ. ಆ ಸಾಲಿನ ಮುಂದಿನ ಸಾಲು ಯಾವುದು ಅಂತ ನಾವು ಇಲ್ಲಿ ಬರಿಬೇಕು. ಮೊದಲನೆಯದು ಅ, ಚಂದಿರನೇತಕ್ಕೆ ಓಡುವ ನಮ್ಮ. ಮುಂದಿನ ಸಾಲೇನು? ಮೋಡಕ್ಕೆ ಹೆದರಿಹನೆ, ಮೋಡಕ್ಕೆ ಹೆದರಿಹನೆ, ಹೆದರಿಹನೆ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ. ಮುಂದಿನ ಸಾಲು, ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೆ, ಮೋಡಗಳಾಗಿಹವೆ.
ಗಿ ಹವೆ, ಮೋಡಗಳಾಗಿಹವೆ. ಮುಂದಿನ ಸಾಲು. ಕರಗಿದ ಮೋಡದ ಸೆರೆಯನು ಹರಿಯುತ ಬಾನಲಿ ತೇಲುವನು. ಬಾನಲಿ ತೇಲುವನು. ಇನ್ನೊಮ್ಮೆ ಹೇಳೋಣವಾ? ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೆ. ಕರಗಿದ ಮೋಡದ ಸೆರೆಯನು ಹರಿಯುತ್ತ ಬಾನಲಿ ತೇಲುವನು. ಮುಂದಿನ ಅಭ್ಯಾಸ. ಪದ್ಯದಲ್ಲಿ ಬಳಕೆಯಾಗಿರುವ ಕೆಲವು ಪದಗಳನ್ನು ನೀಡಲಾಗಿದೆ. ಈ ಪದಗಳನ್ನು ಓದಿ ಮಕ್ಕಳಿಂದ ಹೇಳಿಸಿ. ಇಲ್ಲಿ ಪದ್ಯದಲ್ಲಿ ಬಳಕೆಯಾಗಿರುವ ಕೆಲವು ಪದಗಳನ್ನು ಹೇಳಿ ಕೊಟ್ಟಿದ್ದಾರೆ, ಅವುಗಳನ್ನು ನಾವು ಓದ್ಬೇಕು ಅಷ್ಟೆ. ಚಂದಿರ, ಮೋಡ, ಅಲೆ, ಅರಳೆ, ಗಾಳಿ, ನಗು, ಹರಿ, ಬಾನು, ಗೆಳೆಯ, ನಾನು, ಓಡು, ಮನೆ, ಬೆಳಕು, ಮನ, ಬೆಳಗು. ಮುಂದಿನ ಅಭ್ಯಾಸ. ಚಿತ್ರಗಳನ್ನು ತೋರಿಸಿ ಅವು ಏನೆಂದು ಮಕ್ಕಳನ್ನು ಪ್ರಶ್ನಿಸಿ ಉತ್ತರ. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಆ ಚಿತ್ರಗಳಲ್ಲಿರೋದು ಏನು ಅಂತ ನಾವು ಹೇಳ್ಬೇಕು. ಮೊದಲನೇ ಚಿತ್ರ ಏನಿದು? ಆನೆ. ಏನಿದು? ಆನೆ. ಎರಡನೇ ಚಿತ್ರ ಏನಿದು? ಇದು ನಿಮ್ಗೆಲ್ಲ ಗೊತ್ತಿರುತ್ತೆ ಈ ಪ್ರಾಣಿ, ಕರಡಿ. ಮೂರನೇ ಚಿತ್ರ ಇದು ಎಲ್ಲರ ಮನೆಯಲ್ಲೂ ಇರುತ್ತೆ. ಏನಿದು? ಗಡಿಯಾರ. ಗಡಿಯಾರ. ನಾಲ್ಕನೇ ಚಿತ್ರ ಇದನ್ನು ನೀವು ನೋಡಿರ್ತೀರ ರಸ್ತೆಗಳಲ್ಲಿ. ಏನಿದು? ಆಕಳು, ಅಥವಾ ಇದಕ್ಕೆ ನಾವು ಹಸು ಅಂತಾನೂ ಕರಿತೇವೆ. ಇದನ್ನ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನೋಡಿರ್ತೀರ. ಏನಿದು? ಏನಂತ ಗೊತ್ತಾ? ಬಂಡಿ ಅಂತ ಕರಿತೇವೆ. ಇವನ್ನ ನಾವು ಬಂಡಿ ಅಂತ ಕರಿತೇವೆ. ಮುಂದಿನದು ಏನಿದು? ನಾವು ಜಾತ್ರೆಗಳಲ್ಲಿ ನೋಡ್ತೀವಿ. ಏನಿದು? ರಥ. ಇದಕ್ಕೆ ಬಂಡಿ ಅಥವಾ ಚಕ್ಕಡಿ ಅಂತಾನೂ ಕರೀತಾರೆ ಕೆಲವು ಕಡೆ, ಚಕ್ಕಡಿ. ಇದು ರಥ. ಇನ್ನೊಮ್ಮೆ, ಇದು ಆನೆ, ಕರಡಿ, ಗಡಿಯಾರ, ಆಕಳು ಅಥವಾ ಹಸು, ಬಂಡಿ ಅಥವಾ ಚಕ್ಕಡಿ, ರಥ. ದೊಡ್ಡ ಥ ಇದು, ಆಯ್ತಾ? ರ ಧ ಅಲ್ಲ, ಅದು ರ ಥ.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.